ವಿಜ್ಞಾನ ಓದಿದ್ದನ್ನು ಹೇಗೆ ನೆನಪಲ್ಲಿಟ್ಕೋಬೇಕು ಅಂದರೆ ಸ್ನೇಹಿತರೆ, ನನ್ನ ಟ್ರಿಕ್ಸ್ಗಳು. ನಾನು ಓದಿದ್ದನ್ನು ನಾನೇನು ಮಾಡ್ತೀನಪ್ಪ ಅಂತಂದರೆ, ಈ ಗೋಡೆನಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ, ಎ ಫೋರ್ ಶೀಟ್ನಲ್ಲಿ ಬರೆದುಕೊಂಡು ಗೋಡೆಗೆ ನೇತು ಹಾಕಿಕೊಳ್ಳುತ್ತೇನೆ ಸ್ನೇಹಿತರೆ. ಈ ರೀತಿ ನಾನು ಓದ್ಕೋಬೇಕಾದ್ರೆ, ನಾನು ಬೇರೆ ಏನಾದ್ರು ಕೆಲಸ ಮಾಡಬೇಕಾದ್ರೆ, ಊಟ ಮಾಡಬೇಕಾದ್ರೆ, ಇಲ್ಲಿ ಓಡಾಡಬೇಕಾದ್ರೆ, ಮತ್ತೊಂದು ಕಸ ಹೊಡಿಬೇಕಾದ್ರೆ, ನಾನು ನೆನಪಾದಾಗ, ನೆನಪು ಬರಲಿಲ್ಲ ಅಂತಂದಾಗ ಈ ತಕ್ಷಣ ಈ ಗೋಡೆಯಲ್ಲಿ ಬರ್ಕೊಂಡಿರೋದನ್ನು ನೋಡಿದಾಗ ನನಗೆ ಎಲ್ಲವೂ ಕೂಡ ನೆನಪು ಬರ್ತವೆ ಸ್ನೇಹಿತರೆ. ಇದು ನನ್ನ ಟ್ರಿಕ್ಸ್ ಸ್ನೇಹಿತರೆ. ನೀವು ಕೂಡ ಇದೇ ಥರ ಟ್ರಿಕ್ಸನ್ನು ಉಪಯೋಗಿಸ್ಕೊಳ್ರಿ ಸ್ನೇಹಿತರೆ. ಇದು ನನ್ನ ವಿಜ್ಞಾನ ಓದಿದ್ದನ್ನು ನೆನಪಲ್ಲಿಟ್ಕೊಳೋ ಟ್ರಿಕ್ಸ್ ನಾನೇ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವು ಕೂಡ ಈ ಟ್ರಿಕ್ಸನ್ನು ಉಪಯೋಗಿಸ್ಕೊಳ್ರಿ ಸ್ನೇಹಿತರೆ. ನೀವು ಓದಿರೋದನ್ನು ನಿಮ್ಮದೇ ಆದಂಥ ಭಾಷೆಯಲ್ಲಿ ಬರ್ಕೊಂಡು, ನಿಮ್ಮದೇ ಆದ ಕೋಡ್ ವರ್ಡನ್ನು ಬಳಸ್ಕೊಂಡು ಈ ಥರ ಗೋಡೆಯಲ್ಲಿ ನೇತು ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಸ್ನೇಹಿತರೆ, ನೆನಪಿನಲ್ಲಿ ಬಹಳ ಕಾಲ ಉಳಿಯುತ್ತದೆ. ಮತ್ತು ಎಕ್ಸಾಮ್ನಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬಹಳ ಬೇಗ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಪ್ರಶ್ನೆಗೆ ಉತ್ತರವನ್ನು ಬರೀಬೋದು ಸ್ನೇಹಿತರೆ. ಇದು ನನ್ನ ಟ್ರಿಕ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಹೇಳಿ ಸ್ನೇಹಿತರೆ. ಈ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.